ತಾಲೂಕಲ್ಲಿ ನಮ್ಮ ಏನಿದೆ ಆನಂದಪುರದಿಂದ ಆನಂದಪುರ ಮತ್ತೆ ಸಾಗರ, ಹೆಗ್ಗೋಡು, ಕಾರ್ಗಲ್, ಜೋಗ ಇಷ್ಟು ಕಡೆ ಸುಮಾರು ಒಂದು 50ರಿಂದ 60 ಜನ ಏಜೆಂಟರು ಹಾಲು ವ್ಯಾಪಾರನ ಮಾಡ್ತಾ ಇದ್ವಿ. ಅದು ನಂದಿನಿ ಬ್ರ್ಯಾಂಡ್ ಹಾಲು ಮತ್ತು ಮೊಸರು, ತುಪ್ಪ ಮತ್ತು ಇನ್ನಿತರ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ವಿ. ಸುಮಾರು 25-30 ವರ್ಷಗಳಿಂದನೂ ಸುಮಾರು ಜನ ಏಜೆಂಟ್ರುಗಳು ಎಲ್ಲರೂ ಸಾಗರದಲ್ಲಿ ಸೇಲ್ಸ್ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಹಾಲಿನ ಕಮಿಷನ್, ಹಾಲು ಮಾರಿದ್ರೆ ಒಂದು 2 ರೂಪಾಯಿ ಒಂದು ಲೀಟರ್ಗೆ ಕಮಿಷನ್ ಸಿಗತ್ತೆ, ಅರ್ಧ ಲೀಟರ್ ಮಾರಿದ್ರೆ 1 ರೂಪಾಯಿ ಸಿಗತ್ತೆ. ಅದನ್ನ ಬೆಳಗ್ಗೆ ಎದ್ದು 4 ಗಂಟೆಗೆ ಎದ್ದು ಹಾಲು ಬಂದಾಗ ಇಳಿಸ್ಕೊಂಡು ಅದನ್ನ ಜನರಿಗೆ ಮಾರಾಟ ಮಾಡಬೇಕು ನಾವು. ಮತ್ತೆ ಅದನ್ನ ಡೈರಿಗೆ ಸಮಯಕ್ಕೆ ಸರಿಯಾಗಿ ದುಡ್ಡನ್ನ ಕಟ್ಟಬೇಕು. ಇಲ್ಲದೆ ಹೋದ್ರೆ ನಮಗೆ ಹಾಲು ಸರಬರಾಜಾಗಲ್ಲ. ಮೊದಲು ಹಾಲನ್ನ ದುಡ್ಡನ್ನ ವ್ಯಾನ್ನವರೇ ತಗೊಂಡು ಹೋಗ್ತಾ ಇದ್ರು, ಡೈರಿಗೆ ತಗೊಂಡು ಹೋಗ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಡೈರಿಯವರು ನಮಗೆ ಕರೆಕ್ಟಾಗಿ ದುಡ್ಡು ಬರ್ತಾ ಇಲ್ಲ ಅಂತ ಹೇಳೋ ಅಥವಾ ಏನಂತ ಗೊತ್ತಾಗ್ತಾ ಇಲ್ಲ. ಕೊನೆಗೆ ನೀವು ಆ ಥರ ಮಾಡಬಾರ್ದು, ನೀವು ಆನ್ಲೈನ್ ಸಿಸ್ಟಮ್ ಅಲ್ಲಿ ನಮಗೆ ದುಡ್ಡನ್ನ ಕಳಿಸ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು. ಒತ್ತಾಯ ಮಾಡಿದಾಗ ನಾವು ಭಾರಿ ವಿರೋಧ ಮಾಡಿ ಸುಮಾರು ತಿಂಗಳಗಟ್ಟಲೆ ನಾವು ಅದನ್ನ ಪೆಂಡಿಂಗ್ ಇಟ್ವಿ. ಆದ್ರೂ ಕೂಡ ಲಾಸ್ಟಿಗೆ ಡೈರಿಯವ್ರು ಬಂದ್ಬಿಟ್ಟು, ಇಲ್ಲ ನಾವೊಂದು ಬ್ಯಾಂಕನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ, ಆ ಬ್ಯಾಂಕನ್ನ ಬ್ಯಾಂಕ್ ಮ್ಯಾನೇಜರ್ಗಳು ಮತ್ತೆ ಅವರ ಸ್ಟಾಫ್ ಎಲ್ಲ ಬಂದ್ಬಿಟ್ಟು ನಿಮಗೆ ಅಕೌಂಟ್ ಮಾಡಿಸ್ಕೊಡ್ತಾರೆ, ಮತ್ತೆ ನಿಮಗೆ ಯಾವುದೇ ತರ ತೊಂದರೆಗಳು ಆಗೋದಿಲ್ಲ, ನಿಮ್ಗೆ ಯಾವುದೇ 1 ರೂಪಾಯಿ ಹಣಕಾಸು ಕಟ್ಟಾಗೋದಿಲ್ಲ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟರು. ಆದ್ರೆ ನಮಗೆ ಸಿಗ್ತಕ್ಕಂಥ ದುಡ್ಡಲ್ಲಿ ನಾವು GST ಕಟ್ಟಕ್ಕಾಗ್ಲಿ ಅಥವಾ ಇನ್ನಿತರ ಕಟ್ಟಕ್ಕಾಗ್ಲಿ ನಮ್ಮ ಕೈಲಿ ಆಗಲ್ಲ. ಯಾಕಂದ್ರೆ ಬರ್ಬೇಕಾದ್ರೆ ಆ ಬಿಲ್ಲಲ್ಲೆಲ್ಲ ಕಟ್ಟಾಗಿ ಬರುತ್ತೆ. ಆದ್ರೂ ಕೂಡ ನಾವು ಈ ಏನು ಟ್ರಾನ್ಸಾಕ್ಷನ್ ಏನು ಜಾಸ್ತಿ ಅಮೌಂಟ್ ಆದಾಗ ನಮ್ಮ ಮೇಲೆ ಆ GST ಅದು ಇದು ಎಲ್ಲ ತಲೆ ಮೇಲೆ ತೂಗತ್ತೆ ಅನ್ನೋದು ಗೊತ್ತಾಯ್ತು ನಮಗೆ. ಆದ್ರೂ ಕೂಡ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೆ ಯಾವುದೇ ತರ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮ್ಯಾನೇಜರ್ಗಳು ಮತ್ತೆ HDFC BANK ಅವರು ಇಬ್ಬರ ಸಹಯೋಗದಲ್ಲಿ ನಮ್ಮ ಸಾಗರ ತಾಲೂಕು ಎಲ್ಲಾ ಏಜೆಂಟರನ್ನು ಕೂರಿಸ್ಕೊಂಡು ನಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲ ತಗೊಂಡು ಅಕೌಂಟ್ ಅನ್ನ ಮಾಡಿದ್ರು. ಮಾಡಾದ್ಮೇಲೆ ಹೆಚ್ಚು ಕಡಿಮೆ 2 ವರ್ಷಗಟ್ಟಲೆ ಇದು ಪ್ರಕ್ರಿಯೆ, ನಾವು ಅವರಿಗೆ ಹಣ ಕಟ್ಟೋದು ಮತ್ತೆ ಡೈರಿಗೆ ಅವರು ಆ್ಯಪ್ ಮಾಡಿದ್ದಾರೆ, ಆ ಆ್ಯಪ್ ಅಲ್ಲಿ ಹಣ ಕಳಿಸ್ತಕ್ಕಂಥ ಕೆಲಸನ ನಾವು ಮಾಡಿದ್ವಿ. ಆದ್ರೆ ಅದು ಏನ್ ಯಾವ ತರ ಮಾಡಿದ್ದಾರೆ ಅಂದ್ರೆ ಡೈರಿಯವರು ಅವರ ಅನುಕೂಲಕ್ಕೋಸ್ಕರ ನಾವು ದುಡ್ಡು ಕಟ್ಟಿದ್ರೆ ಮಾತ್ರ ಆ ಆ್ಯಪ್ ಓಪನ್ ಆಗತ್ತೆ, ಇಂಡೆಂಟ್ ಓಪನ್ ಆಗತ್ತೆ. ಆ ದುಡ್ಡು ಹೋಗಿ ಸೇರಿದ್ರೆ, ಒಂದು ವೇಳೆ ನಮ್ ದುಡ್ಡಲ್ಲಿ 1 ರೂಪಾಯಿ ಕಡಿಮೆ ಆದ್ರೂ ಕೂಡ, ಒಂದು ಪೈಸೆ ಕಡಿಮೆ ಆದ್ರೂ ಆ ಇಂಡೆಂಟ್ ಓಪನ್ ಆಗಲ್ಲ, ನಮಗೆ ಕ್ಲೋಸ್ ಆಗತ್ತೆ ಅದು. ನಾಳೆ ಹಾಲು ಹಾಕ್ಲಿಕ್ಕಾಗ್ಲಿ, ಒಂದೇ ಒಂದು ಲೀಟರ್ ಹಾಲಾಗ್ಲಿ, ಮೊಸರನ್ನಾಗ್ಲಿ, ಬೇರೆ ಯಾವುದೇ ಉತ್ಪನ್ನಗಳಾಗ್ಲಿ ನಾವು ಹಾಕ್ಲಿಕ್ಕೆ ಬರೋದಿಲ್ಲ. ಈ ತರ ಒಂದು ಮಾಡಿ ಸಿಸ್ಟಮ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಇದು 2 ವರ್ಷಗಟ್ಟಲು ನಡ್ಕೊಂಡು ಬರ್ತಾ ಇತ್ತು. ಕೊನೆಗೆ ಮೊನ್ನೆ ಇತ್ಲಾಗೆ 1.5 ತಿಂಗಳಿಂದ ಈಚೆಗೆ HDFC BANK ಅಲ್ಲಿ ನಮ್ಮ ಎಲ್ಲ ಏಜೆಂಟ್ರದ್ದು ಹಣ ಲಕ್ಷಗಟ್ಟಲೆ ಕಟ್ಟಾಗಿದೆ. ಒಬ್ಬರದ್ದು 20,000, 30,000, 50,000, ಹಿಂಗೆ ಸುಮಾರು ಹೆಚ್ಚು ಕಡಿಮೆ 10ರಿಂದ 15 ಲಕ್ಷ ರೂಪಾಯಿ ಹಣ ಕಟ್ಟಾಗಿದೆ. ಇದನ್ನ ಏನು ಬ್ಯಾಂಕ್ನವ್ರು ತಿಂದ್ಯಾರ ಅಂತ ಗೊತ್ತಿಲ್ಲ ಅಥವಾ ಡೈರಿಯವ್ರು ತಿಂದ್ಯಾರ ಅಂತ ಗೊತ್ತಿಲ್ಲ. ಈ ಹಣ ಗೋಲ್ಮಾಲ್ ಆಗಿದೆ. ಇದೊಂದು ದೊಡ್ಡ ಅನ್ಯಾಯ ಆಗಿದೆ ಇದು ನಮ್ಮ ಸಾಗರ ತಾಲೂಕು ಹಾಲು ಮಾರಾಟಗಾರರ ಸಂಘಕ್ಕೆ. ಇದರಿಂದ ನಾವು ಸಾಕಷ್ಟು ಬಾರಿ ಮ್ಯಾನೇಜರ್ ಕೇಳಿದ್ರೆ ಮ್ಯಾನೇಜರ್ ಹೆಡ್ ಆಫೀಸಿಗೆ ಹೇಳ್ತಾರೆ, ಶಿವಮೊಗ್ಗ ಬ್ರಾಂಚ್ ಹೇಳ್ತಾರೆ. ಶಿವಮೊಗ್ಗ ಆಫೀಸ್ನವರು ಅವರು ಹೆಡ್ ಆಫೀಸ್ ಬಾಂಬೆಗೆ ಹೋಗಿ ಅಲ್ಲಿಂದ ಅಪ್ರೂವಲ್ ಆಗಿ ಬರ್ಬೇಕು ಅಂತ ಹೇಳ್ತಾರೆ. ಡೈರಿಯವ್ರು ಕೇಳಿದ್ರೆ ನಾನು ಅವನಿಗೆ ಹೇಳಿದೆ ಇವನಿಗೆ ಹೇಳಿದೆ ಅಂತ ಹೇಳಿ ಕಾಗಚ್ಚಿ ಗುಬ್ಬಕ್ಕನ ಕತೆ ಹೇಳ್ತಾರೆ. ಈಗ ನಮ್ಗೆ ಏನಾಗಿದೆ ಅಂದ್ರೆ, ಒಂದು ಕಡೆಗೆ ಪ್ರೆಸಿಡೆಂಟು ಸ್ಪಂದಿಸ್ತಾ ಇಲ್ಲ. ಶಿಮುಲ್ ಏನು ಶಿವಮೊಗ್ಗ ಹಾಲು ಒಕ್ಕೂಟ ಮಾಚನಹಳ್ಳಿ ಏನು ಮ್ಯಾನೇಜರ್ ಇದ್ದಾರೆ, MD ಅವರು, ಅವ್ರು ಸುಮ್ಮನೆ ಅವರ ಅಸಿಸ್ಟೆಂಟ್ಗಳಿಗೆ ಫೋನ್ ಮಾಡ್ತಾರೆ, ಅವ್ರ ಕೆಲ ಅಧಿಕಾರಿಗಳಿಗೆ. ಅಧ್ಯಕ್ಷರು ಕೇಳಿದ್ರೆ ಅಧ್ಯಕ್ಷರು ಮಾತ್ರ ನಮ್ಮ ಬಗ್ಗೆ ಇದೇ ಇಲ್ಲ. ಫೋನ್ ಮಾಡಿದ ತಕ್ಷಣ ಅವ್ರಿಗೆ ಫೋನ್ ಮಾಡ್ತಾರೆ, ಮಾತಾಡ್ತಿದ್ದಾಗೆ ಕಾನ್ಫರೆನ್ಸ್ ಕಾಲ್ ಆಗ್ತಾರೆ. ನಾವು ನಮ್ಮ ಸಮಸ್ಯೆನ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ. ಇದೊಂದು ದೊಡ್ಡ ದುರಂತ ಇದು. ಯಾಕಂತ ಹೇಳಿದ್ರೆ ಇಷ್ಟು ಹಣ ಪೋಲಾಗ್ತಾ ಇದೆ. ಈಗ ಒಂದು ವೇಳೆ ನಾವು ಡೈರಿ ಕಟ್ಟೋದಿಲ್ಲ, ಬಾಕಿ ಇದ್ರೆ ನಮ್ಮ ಹಾಲ ನಿಲ್ಲಿಸ್ತಾರೆ. ನಮ್ಮ ಹಣ ಹೋಗಿದೆ, ಅದಕ್ಕೆ ಯಾರು ಜವಾಬ್ದಾರರು? ಲಕ್ಷಗಟ್ಟಲೆ ದುಡ್ಡು ಹೋಗಿದೆ. ನಾವು ಸಿಗ್ತಕ್ಕಂಥದ್ದು ನಮಗೆ 1 ರೂಪಾಯಿ ಕಮಿಷನ್. ಈ 1 ರೂಪಾಯಿ ಕಮಿಷನ್ ನಲ್ಲಿ ನಾವು ಜೀವನ ಮಾಡೋದು ಅಥವಾ ಬ್ಯಾಂಕಿಗೆ ಕಟ್ಟೋದು ಅಥವಾ ಡೈರಿಯವ್ರಿಗೆ ಕಟ್ಟೋದು, ಯಾರನ್ನು ಸಾಕೋದು ಈ ದುಡ್ಡಲ್ಲಿ? ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಆದ್ರೆ ನಾವು ದಿನನಿತ್ಯ ಬ್ಯಾಂಕಿಗೆ ಅಲ್ದಾಡೋದು, ದಿನನಿತ್ಯ ಫೋನ್ ಮಾಡೋದಾಗಿದೆ. ಆದ್ರೆ ಇಲ್ಲಿವರೆಗೂ ಶಿಮುಲ್ ಅಧ್ಯಕ್ಷರು ಆದವರು ಏಜೆಂಟ್ ಬಗ್ಗೆ ಯಾವುದೇ ತರದ ಗಮನ ಹರಿಸ್ತಾ ಇಲ್ಲ. ನಮಗೆ ಒಂದೇ ಒಂದು ರೂಪಾಯಿ ನಮಗೆ ಸಹಾಯ ಒಂದು ಅರ್ಧ ಲೀಟರ್ ಹಾಲು ಸಮೇತ ನಮಗೆ ಯಾವುದೇ ಒಬ್ಬ ಅಧ್ಯಕ್ಷ ಬಂದ್ರು ಇವತ್ತವರೆಗೂ ಹೋಗ್ಲಿ ಅವರ ಒಂದು ಖುಷಿಗಾರು ಕೊಟ್ಟಿಲ್ಲ. ನಮಗೆ ಯಾವುದೇ ತರದ್ದು ಇದಿಲ್ಲ. ನಾವು ಹಾಲು ಮಾರೋದು, ಅವರಿಗೆ ದುಡ್ಡು ಕಟ್ಟೋದು ಅಷ್ಟೇ. ನಾವು ಒಂಥರ ಕೂಲಿ ಆಳುಗಳಾಗಿದ್ದೀವಿ. ಇವತ್ತು ನೋಡ್ರಿ, ಅಲ್ಲಿ ಏನ್ ಹಾಕಿದ್ದಾನೆ ಬ್ರ್ಯಾಂಡ್ ನಂದಿನಿ ಹಾಲಲ್ಲಿ, ಗೋವಿನಿಂದ ಗ್ರಾಹಕರವರೆಗೂ ಅಂತಿದ್ದಾನೆ. ಗೋವಿಂದ ಹಾಲು ಕರೆದು ಹಾಲು ಉತ್ಪಾದಕರು ಡೈರಿಗೆ ತಂದು ಹಾಕ್ತಾರೆ. ಆ ಡೈರಿ ಹಾಲು ನಮ್ಮ ಇದಕ್ಕೆ ಒಕ್ಕೂಟ ಡೈರಿಗೆ ಹೋಗುತ್ತೆ. ಆ ಡೈರಿಗೆ ಹೋಗಿ ಅಲ್ಲಿ ಪ್ಯಾಕಿಂಗ್ ಆಗಿ ಹಾಲು ಅದನ್ನ ಟೆಂಡರ್ ಹಿಡಿದವರು ವ್ಯಾನ್ ಅವರು ಆ ಹಾಲನ್ನು ತಂದು ಸಪ್ಲೈ ಮಾಡ್ತಾರೆ ಈ ಟೌನ್ ಲಿಮಿಟ್ ಅಲ್ಲಿ. ಮತ್ತೆ ಇದ್ದಾರೆ. ಆದ್ರೆ ಯಾರು ಧೈರ್ಯವಾಗಿ ಮುಂದೆ ಹೋಗಿ ಮಾತಾಡ್ಲಿಕ್ಕೆ ಯಾರು ತಯಾರಿಲ್ಲ. ಯಾಕಂತ ಹೇಳಿದ್ರೆ ಒಂದ್ ಕಡೆಗೆ ಲಾಸ್ ಅನ್ನು ಅನುಭವಿಸ್ತಿದ್ದಾರೆ, ಒಂದ್ ಕಡೆಗೆ ಅವರು ಕೊಡ್ತಕ್ಕಂಥ ಹಿಂಸೆಯನ್ನು ಅನುಭವಿಸ್ತಿದ್ದಾರೆ. ಒಂದ್ ಕಡೆ ಬ್ಯಾಂಕ್ನವ್ರ ಟಾರ್ಚರ್, ಒಂದ್ ಕಡೆ ಡೈರಿಯಿಂದ ಟಾರ್ಚರ್. ಇದನ್ನ ಯಾರು ಜನಪ್ರತಿನಿಧಿಗಳು ಇವತ್ತು ಅಧ್ಯಕ್ಷರಾದವರು ನಮ್ಮನ್ನ ಗಮನಕ್ಕೆ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾಳೆ ಮಂಗಳವಾರ ದಿವಸ ಬೆಳಗ್ಗೆ HDFC BANK ಎದುರುಗಡೆ ಪ್ರತಿಭಟನೆ ಮಾಡ್ತಾ ಇದೀವಿ.
ಸೋಮವಾರ ಡೈರಿಯಿಂದ ಬಂದು ಬಗೆಹರಿಸ್ಕೊಡ್ಬೇಕು.
ಸೋಮವಾರದೊಳಗೆ ಬಂದು ಅವರು ಬಗೆಹರಿಸಿಕೊಡದಿದ್ರೆ, ಕೊಡದೆ ಹೋದ್ರೆ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ HDFC BANK ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಹತ್ರ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಎಲ್ಲಾ ಏಜೆಂಟರು ಸೇರಿ. ಮತ್ತೆ ವಿಜಯದಶಮಿ ದಿವಸ ಫಸ್ಟ್ ಅಕ್ಟೋಬರ್ 1ನೇ ತಾರೀಕು, ಅಕ್ಟೋಬರ್ 1ನೇ ತಾರೀಕು ವಿಜಯದಶಮಿಯಿಂದ ನಮ್ಮ ಹಾಲು ವ್ಯಾಪಾರ ನಿಲ್ಲತ್ತೆ. ಹಾಲು ಬಂದ್ ಮಾಡ್ತಾ ಇದೀವಿ ಸಾಗರ ತಾಲೂಕು. ಅಷ್ಟು ಏಜೆಂಟರು ಹಾಲು ಬಂದ್ ಮಾಡ್ತಾ ಇದೀವಿ.